ಹಾ
ಸವಣೆ ಪ್ರಾರ್ಥನೆ.
ಹೌದಾ?
ಯಾವ ನಮ್ಮ ಕನ್ನೊಳ್ಳಿ ಗ್ರಾಮದ ಸೀತಾಳ ಸಿದ್ದೇಶ್ವರನ ಪ್ರೇಮದ ಭಕ್ತರಲ್ಲಿ,
ಹೌದಾ? ಏನ್ ಕೇಳ್ತೀರಿಪ್ಪ?
ಗುರು ಹಿರಿಯರಲ್ಲಿ ಮತ್ತು ಜಟಾಮಠದವರಲ್ಲಿ, ಜ್ಞಾನ ಪಂಡಿತರಲ್ಲಿ ಈ ಕನ್ನೊಳ್ಳಿ ಗ್ರಾಮದ ಅಮೋಘ ಸಿದ್ದೇಶ್ವರ ಮ್ಯಾಳಿನ ವತಿಯಿಂದ
ಹೌದು. ಏನ್ ಹೇಳ್ಬೇಕತ್ತೀರಿಪ್ಪ?
ಎರಡನೇ ಸಂದಿನ ನಮಸ್ಕಾರಗಳನ್ನ ಕೂಡಿರ್ತಕ್ಕಂತ ದೈವದವ್ರಿಗೆ ತಿಳಿಸಿ
ತಿಳಿಸಿ.
ಅದಕ್ಕೆ ಬಲ್ಲವರೊಂದು ಮಾತು ಬಹಳ ಚಂದ ಹೇಳ್ಯಾರ ತಮ್ಮ.
ಏನ್ ಹೇಳ್ಯಾರಣ್ಣ?
ಏನ್ ಹೇಳ್ಯಾರಪ್ಪ ಅಂತ ಕೇಳಿದ್ರ, ಮರವಿದ್ದು ಫಲವೇನೋ ನೆರಳ ಇಲ್ಲದಕ್ಕ,
ಏನ್ ಹೇಳ್ಯಾರಿಪ್ಪ? ಏನಂದಾರು?
ಮರವಿದ್ದು ಫಲವೇನೋ ನೆರಳ ಇಲ್ಲದಕ್ಕ,
ನೆರಳಿಲ್ಲದಕ್ಕ.
ಹಸು ಇದ್ದು ಫಲವೇನೋ ಹೈನ ಇಲ್ಲದಕ್ಕ,
ಹೌದು.
ರೂಪವಿದ್ದು ಫಲವೇನೋ ಗುಣ ಇಲ್ಲದಕ್ಕ,
ಗುಣ ಇಲ್ಲದಕ್ಕ.
ನಾನಿದ್ದು ಫಲವೇನೋ ನಿಮ್ಮ ಸೇವದೊಳಗ ಇರ್ಲಿಕ್ಕ ಅಂತ ಹೇಳ್ತಾರ ಅವ್ರು.
ಹೌದೌದ್ರಿಪ್ಪ, ಹೇಳ್ತಾರೋ. ಮತ್ತೆ ಇದ ಮಾತ್ ಯಾಕೆ ಹೇಳ್ತಾರೋ?
ಯಾಕೆ ಮಾತು ಹೇಳ್ಯಾರಪ್ಪ ಅಂತ ಕೇಳಿದ್ರ, ಮರವಿದ್ದು ಫಲವೇನೋ ನೆರಳ ಇಲ್ಲದಕ್ಕಪ್ಪ ಅಂತಂದ್ರ,
ಯಾಕೆ ಹೇಳ್ಯಾರಿಪ್ಪ? ಹಿಂಗಂದ್ರೆ ಏನ್ರಿಪ್ಪ?
ಯಾವ ನಮ್ಮ ಈ ಮೊಯ್ತೇವ್ರ ವಸ್ತಿ ತೋಟದೊಳಗ ಒಂದ ಮಾವಿನ ಗಿಡ ಅದ, ಎರಡು ಹಣಿಯಕ್ಕಾಗಟ್ಟು ಗಿಡ ಐತಿ, ಟೊಂಗೆಲ್ಲ ರಗಡ ಬಿಟ್ಟಾವ್, ಗಿಡದ ತುಂಬ ಎಲ್ಲ ರಗಡ ಟೊಂಗಿದಾವ್ ಕರೆ.
ಐತ್ರಲ್ಲ ಮನೆ ಮುಂದ ಐತಿ, ರಗಡದ ಗಿಡ ತುಂಬ. ಹಾ
ಆ ಗಿಡ ನೆರಳನ ಕೊಡಲಿಕ್ಕಪ್ಪ ಅಂತಂದ್ರ ಆ ಗಿಡ ತಗೊಂಡು ನಮಗೇನು ಮಾಡುದ್ರಿ ಗೌಡ್ರ?
ಹಾ ಕೊಡ್ಲಿ ತಂದ್ ಕಳೆದು ಹೋಗಿದ್ರಿ ದಾಂಡಿಗೆ.
ಅದಕ್ಕೆ ನಮ್ಮ ಪ್ರಕಾಶನ ಅದನ್ಲ ಎಲ್ಲಿದಾನ
ಹಾ, ಪೆಟ್ರೋಲ್ ಮ್ಯಾಗಿನ ಮಿಷನ್ ಮೈ ಮೈ ಅತತಿ.
ಐತ ಹುಲಿ ಅದ. ಅದಕ್ಕ ಅದಕ್ಕ ಹೇಳಿದ್ರು ಮರವಿದ್ದು ಫಲವೇನು ನೆರಳ ಇಲ್ಲದಕ್ಕ ಅಂತ ಹೇಳಿದ್ರು ಅವರು.
ಹಾ ಹೌದು.
ಇನ್ನು ಹಸು ಇದ್ದು ಫಲವೇನು ಹೈನ ಇಲ್ಲದಕ್ಕ.
ಹೆಂಗ್ರಿಪ್ಪ ಇದು?
ಈ ನಮ್ಮ ಗೌಡ್ರ ಆ ಕೆಂಪ ಆಕಳುಗಳು ಕಟ್ಟ್ಯಾರ,
ಹಾ, ಅದಾವ್ರಿಪ್ಪ ಮನಿ ಮುಂದ.
ಅವಕ್ಕ ಗಿರ್ ಆಕಳ ಅಂತ ಹೇಳ್ತಾರ.
ಹಾ, ಗಿರ್ರ ಆಕಳ.
ಇಟ್ಟಿಟ್ಟದ ಕಿವಿ ಅದಾವ್, ಹೌದಿಲ್ಲ?
ಹಾ ಹೌದು.
ಆ ಹಾಲು ಹಿಂಡ ಕಿಸಿಂದ ಒಲಿ ಮೇಲೆ ಇಟ್ಟು ಬೆಣ್ಣೆ ತೆಗೆದು ತುಪ್ಪ ಮಾಡ್ಲಿಕ್ಕತ್ರಪ್ಪ ಅಂತಂದ್ರ ಕನ್ನೊಳ್ಳಿ ಊರಿಗೆ ನಾತ ಬರ್ತದ ಅದ್ರದ್ದು, ಹೌದಿಲ್ಲ?
ಹಾ ಹೌದು ಹೌದ ಹೌದು.
ಅದೆಲ್ಲ ಕರೆ ಐತಿ ಮಾತ.
ಹಾ ಹೇಳ್ರಿ.
ಅದಕ್ಕೆ ಗಿರ್ ಆಕಳ ಕಟ್ರಿ ಗೌಡ್ರ, ಹೌದಿಲ್ಲ?
ಹಾ ಹೌದು.
ಆಕಳೆಲ್ಲ ಚಲೋ ಐತಿ, ಸುಳ್ಯಾಗ ಚಲೋ ಐತಿ, ಕೈಕಾಲಾಗು ಪಾಡತಿ, ದಿಂಡಿನಾಗು ಪಾಡತಿ ಕರೆ.
ರಗಡ್ ನೇನ್ರ ಐತಿ. ಹಾ
ಅದ ಹೈನನ ಕೊಡ್ಲಿಕ್ಕಪ್ಪ ಅಂತಂದ್ರ ಆಕಳ ತಗೊಂಡು ಏನ್ ಮಾಡೋದೈತಿ?
ದನ ತುಂಬಾರ್ನ ಕರೆದು ಕೊಡುದೈತಿ.
ರಗಡ ಆಕಳೆಲ್ಲ ಚಲೋ ಐತಿ ನೋಡ್ಲಕ್ಕ, ಹೈನನ ಕೊಡ್ಲಿಕ್ಕಪ್ಪ ಅಂತಂದ್ರ ಆಕಳ ತಗೊಂಡು ಏನ್ ಮಾಡೋದದ?
ಹೌದ ಹೌದ್. ತೊಗಲ್ ಬಗ್ಗೆ ಶಾಂತಿಗೆ ಹೋದ್ ಮಾರೋದ್ ಹರೆ ಹೊತ್ತ.
ಅದಕ್ಕ ಹೇಳ್ಯಾರ ಹಸುವಿದ್ದು ಫಲವೇನು ಹೈನ ಇಲ್ಲದಕ್ಕ ಅಂತ ಹೇಳ್ತಾರ.
ಹಾ ಹೌದೌದ್ರಿಪ್ಪ.
ಇನ್ನೊಂದು ಮಾತನ್ನ ಹೇಳ್ಯಾರ, ರೂಪವಿದ್ದು ಫಲವೇನು ಗುಣ ಇಲ್ಲದಕ್ಕ ಅಂತ ಹೇಳ್ತಾರ ಅವರು.
ಏನ್ ಹೇಳ್ಯಾರ? ಹಿಂಗಂದ್ರಿ ಏನ್ರಿಪ್ಪ?
ನೋಡ್ಲಕ್ ಹೆಣ್ಮಗಳು ಚಂದದಾಳ, ನೆಟ್ಟನ ಮೂಗದ, ಬಟ್ಟೆನ ಗನ್ನದಾವು, ಕೆಂಪನ ಬಣ್ಣ ಐತಿ, ನೋಡ್ಲಕ್ಕೆಲ್ಲ ದಾಡ್ಸಿ ಹೆಣ್ಮಗಳು ಅಗದಿ ಮಾಲಾಶ್ರೀ ಉಮಾಶ್ರೀ ನೋಡ್ದಂಗ ಐತಿ ಕರೆ ಹೆಣ್ಮಗಳು.
ರಗಡಿ ಹತ್ರದಾಳ. ಹಾ ಹೌದಾ? ರಗಡ ಧಾಮದಾಳ. ನೋಡ್ರಿ ನೆದರಾಗ್ಬೇಕ.
ಅಂತ ಹೆಣ್ಮಗಳದಾಳ.
ಅದಾಳ.
ಆದ್ರ ಒಳಗ ಗುಣನ ಸುಮಾರು ಇದ್ದಪ್ಪ ಅಂತಂದ್ರ ಎಷ್ಟು ಚಲೋ ತಗೊಂಡ್ ಏನ್ ಮಾಡುದ್ರಿ ಈಗ ಅವ್ರ?
ಅವ್ರನ್ಯಾಕ ಮನ್ಯಾಗ ಕರ್ಕೋತೀರಿ? ಹೊರಗ ರೈಟ್.
ನೋಡ್ಲಕ್ ಹೆಣ್ಮಗಳು ಚಲೋ ಅದಾಳ ಕರೆ, ಆದ್ರ ಒಳಗೆ ಗುಣ ಸುಮಾರು ಇದ್ದಪ್ಪ ಅಂತಂದ್ರ ಅಂತ ಹೆಣ್ಮಗಳ ತಗೊಂಡ್ ಏನ್ ಮಾಡೋದೈತಿ?
ಹಾ. ಏನೂ ಇಲ್ಲ.
ಅದಕ್ಕ ಹೇಳಿದ್ರು ರೂಪವಿದ್ದು ಫಲವೇನೋ ಗುಣ ಇಲ್ಲದಕ್ಕ ಅಂತ ಹೇಳ್ಯಾರ.
ಹೌದು.
ಅದಕ್ಕೆ ನಾನಿದ್ದು ಫಲವೇನೋ ನಿಮ್ಮ ಶಿವದೊಳಗ ಇರ್ಲಿಕ್ಕ ಅಂತಂದ್ರ ಈ ಎಂಬತ್ನಾಲ್ಕು ಲಕ್ಷ ಯವನಿ ತಿರುಗಿ ಬಂದದೀವು.
ಹಾ. ಬಂದೇವು.
ಅಂಡಜ ಇಪ್ಪತ್ತೊಂದು ಲಕ್ಷ, ಪಿಂಡಜ ಇಪ್ಪತ್ತೊಂದು ಲಕ್ಷ, ಜಲಜ ಇಪ್ಪತ್ತೊಂದು ಲಕ್ಷ, ಉದ್ಬೀಜ ಇಪ್ಪತ್ತೊಂದು ಲಕ್ಷ.
ಹೌದು.
ಹಿಂಗ ಎಂಬತ್ನಾಲ್ಕು ಲಕ್ಷ ಯವನಿ ತಿರುಗಿ ತಿರುಗಿ ಕಡೆ ಮಾನವ ಜಲ ಬಂದದೀವು.
ಬಂದೇವ್ರಿಪ್ಪ.
ಈ ಮಾನವ ಜನ್ಮಕ್ಕೆ ಬಂದದೀವಪ್ಪ ಅಂತಂದ್ರ ಇದೇ ಜನ್ಮದಾಗ ತಿಳ್ಕೊಬೇಕಾಗ್ಯದ, ಇದೇ ಜನ್ಮದಾಗ ಉಳ್ಕೋಬೇಕಾಗ್ಯದ, ಇದೇ ಜನ್ಮದಾಗ ಗುರುವಿನ ಮಾಡ್ಕೋಬೇಕಾಗ್ಯದ, ಗುಳದಾಳಿ ಕಟ್ಕೋಬೇಕಾಗ್ಯದ, ಮುಕ್ತಿ ಮಾರ್ಗಕ್ಕೆ ಹೋಗ್ಬೇಕಾಗ್ಯದ.
ಹಾ. ಹೌದ್. ಹೌದೌದ್. ಹಾ. ಹೌದು.
ಅದಕ್ಕೆ ಮುಂದಿನ ಜನ್ಮದಾಗ ಬಂದ ನಾ ಗುರುವಿನ ಮಾಡ್ಕೋತ ನಾ ಇನ್ನೇ ಮನುಷ್ಯ ಆಗಿ ಬರ್ತೀನಿ ಅನ್ನೋದು ತಲೆಯಾಗಿನ ತೆಗೆದು ಹೋಗಿರಿ ಗೌಡ್ರ.
ಎಲ್ಲಿಲ್ಲ.
ಏನೋ ಪೂರ್ವ ಜನ್ಮದ ಪುಣ್ಯ ಐತಿ, ಮಾನವ ಜನ್ಮಕ್ಕೆ ಹುಟ್ಟಿ ಬಂದಿರಿ.
ಬಂದೇವ.
ಇದ್ರಾಗ ತಿಳ್ಕೊಳ್ಳೋದು, ಬೆಳ್ಕೊಳ್ಳೋದು, ಉಳ್ಕೊಳ್ಳೋದು, ಎಟ್ಟು ಗಳಿಸೋದು ಇದ್ರಾಗ ಐತಿ.
ಹಾ, ಇದ್ರಾಗ ಐತಿ ಇದೇ ಜನ್ಮದಾಗ.
ಹೌದಿಲ್ಲ?
ಹೌದು.
ಅದಕ್ಕೆ ತಮ್ಮ, ಅದಕ್ಕೆ ಹೆಂಗಪ್ಪ ಅಂತ ಕೇಳಿದ್ರ, ಈ ಭಗವಂತನ ಮುಂದೆ ಈ ಡೊಳ್ಳಿನ ಹಾಡ, ಭಜನ, ಕೀರ್ತನೆ, ಪ್ರವಚನ, ಪುರಾಣ ಯಾಕೆ ಹಚ್ತಾರ?
ಹಾ. ಹೆಂಗ? ಹಾ. ಮನ್ಯಾಗ ದ್ರಾಕ್ಷಿ ರೊಕ್ಕ ಹೆಚ್ಚಾಗಿ.
ಏ ಹುಚ್ಚಿ, ರೊಕ್ಕ ಹೆಚ್ಚಾಗಿ ಹೆಚ್ಚುದಿಲ್ಲ ಅವರು.
ಹ್ಞೂ. ಮತ್ತೆ ಕಸ್ತಾರ?
ಈ ಮಾನವ ಜನ್ಮಕ್ಕೆ ಏನ್ ಹುಟ್ಟಿ ಬಂದದಿವಲ್ಲ, ಈ ಮಾನವ ಜನ್ಮಕ್ಕೆ ಹುಟ್ಟಿ ಬಂದದೀವಪ್ಪ ಅದು ಕೇಳಿದ್ರೆ ನಾವ್ ಏನೋ ತಿಳಿದು ತಪ್ಪು ಮಾಡ್ತೀವಿ, ತಿಳಿಲಾರ್ದನೋ ತಪ್ಪು ಮಾಡ್ತೀವಿ.
ಹಾ. ಹಾ, ತಪ್ಪ ಮಾಡ್ತೇವ.
ಹೌದಿಲ್ಲ?
ಹೌದು.
ತಿಳಿದು ತಪ್ಪು ಮಾಡ್ತಾನೆ ಮನುಷ್ಯ, ತಿಳಿಲಾರ್ದನೋ ತಪ್ಪು ಮಾಡ್ತಾನೆ.
ತಪ್ಪ ಹಾಕಾವು.
ಹೌದಿಲ್ಲ?
ಹಾ.
ಅದಕ್ಕೆ ಏನೇ ತಪ್ಪು ಮಾಡಿದ್ರು ಸಕನೆ ಅದಕ್ಕೆ ವರ್ಷದೊಳಗೆ ಮೂರ್ನೂರ ಅರವತ್ತೈದು ದಿವಸಗಳಾದ ಹೋಗ್ತಾವ ಪುಣ್ಯಾತ್ಮರೇ.
ಹೊಕ್ಕವ್ರಿಪ್ಪ.
ಮನುಷ್ಯನಲ್ಲಿ ವರ್ಷದಲ್ಲಿ ಮೂರ್ನೂರ ಅರವತ್ತೈದು ದಿವಸಗಳಲ್ಲಿ ನೀವು ಮಾಡಿರ್ತಕ್ಕಂಥ ಕರ್ಮಗಳೆಲ್ಲ ಈ ನಶಿಸಿ ಹೋಗ್ಬೇಕಾಗಿದ್ದಪ್ಪ ಅಂತಂದ್ರ ಇನ್ನು ಒಂದ್ ರಾತ್ರಿ ಭಗವಂತನ ನಾಮಸ್ಮರಣೆ ಬಾಯಿದಿಂದ ಮಾಡಿದೀವಪ್ಪ ಅಂತಂದ್ರ ಈ ಮೂರ್ನೂರ ಅರವತ್ತೈದು ದಿವಸಗಳಲ್ಲಿ ಮಾಡಿರ್ತಕ್ಕಂಥ ಕರ್ಮ ಇನ್ನು ಒಂದ್ ರಾತ್ರಿಯಾಗ ನಶಿಸಿ ಹೋಗ್ತಾವ ಅಂತ ಹೇಳಿ ಜ್ಞಾನಿ ಕೈ ಎತ್ತಿ ಹೇಳ್ಯಾನ.
ಹಾ. ಹಾ. ಏನ್ ಮಾಡ್ಬೇಕ? ಹಾ. ಹೌದ್. ಹೌದೌದು ಹೇಳ್ಯಾರ.
ಇವು ಹಾಡೋರು ಏನ ಕೂತ್ ಕೇಳೋರಿಗೆ ಮೂರ್ನೂರ ಅರವತ್ತೈದು ದಿವಸ ಅದ ಇವ ನಿಮಗೂ.
ಹಾಡವ್ರು. ಅವ್ರಿಗದಾವ್ರಿಪ್ಪ ಅವಾಗೊಳಗೆ.
ಹೌದಿಲ್ಲ?
ಹೌದು.
ನೀವು ಮಾಡಿರ್ತಕ್ಕಂಥ ಕರ್ಮಗಳೇನದಾವ ನೋಡು, ನಿಮ್ಮನ್ನು ನಶಿಸಿ ಹೋಗ್ಬೇಕಾಗಿತ್ತಪ್ಪ ಅಂತಂದ್ರ ಇಂದು ಒಂದು ದಿನ ನಿಮ್ಮ ಮನೆ ಪ್ರಪಂಚದ ಕಡೆ ಬಾಜು ಕೆಟ್ಟು ಈ ಹೊತ್ತೊಂಡು ತನ ಆರು ಗಂಟೆವರೆಗೆ ಭಗವಂತನ ನಾಮಸ್ಮರಣೆ ಕಿವಿದಿಂದ ಕೇಳ್ರಪ್ಪ ಅಂತಂದ್ರ ನೀವು ಮಾಡತಕ್ಕಂಥ ಕರ್ಮ ಇನ್ನೊಂದು ರಾತ್ರಿಯಾಗ ನಶಿಸಿ ಹೋಗ್ತಾವ ಅಂತ ಹೇಳಿ ಜ್ಞಾನಿ ಕೈ ಎತ್ತಿ ಹೇಳ್ಯಾನ.
ಹಾ. ಏನ್ ಮಾಡತ್ತೀರಿ ಅವ್ರಿಗೆ? ಹಾ. ಹಾ. ಹೌದ್. ಹೌದ್ ಹೌದ್.
ಹೌದಾ?
ಹಾ.
ಅದಕ್ಕೆ ಇರ್ಲಿ ತಮ್ಮ, ಬಹಳೇನು ಮಾತಾಡ್ಲಾರ್ದೆ ಆ ಇನ್ನೊಂದು ಮಾತು ಹೇಳ್ತಾರೆ ಜ್ಞಾನಿಗಳು.
ಹೌದ್. ಹಾ. ಏನ್ ಹೇಳ್ತಾರಿಪ್ಪ?
ಆರೇನು ಮಾಡುವರು ಆರಿಂದಲೇ ಏನಾಗುವುದು?
ಏನಂದರು?
ಆರೇನು ಮಾಡುವರು ಆರಿಂದಲೇ ಏನಾಗುವುದು? ಪೂರ್ವ ಜನ್ಮದ ಕರ್ಮ ಇದೀ ಬೆನ್ನ ಬಿಡದಯ್ಯ.
ಹಾ.
ಇದಿಗೆ ಅಂಜಿ ಕಾಡು ಸೇರಿದ್ರೆ ಹುಲಿ ತಿನ್ನುವುದು ಬಿಡದಯ್ಯ.
ಹೌದು.
ಹುಲಿಗೆ ಅಂಜಿ ಹುತ್ತು ಸೇರಿದ್ರೆ ಸರ್ಪ ಕಚ್ಚುವುದು ಬಿಡದಯ್ಯ.
ಹೌದ್.
ಹೌದ್
ಸರ್ಪಿಗಂಜಿ ಮಣಿ ಸೇರಿದರೆ ಮನಿ ಒಳಗಿನ ಮಾಯಾ ಪ್ರಪಂಚ ಬೆನ್ನ ಬಿಡದಯ್ಯ ಬೆನ್ನ ಬಿಡದಯ್ಯ ಅಂತ ಹೇಳ್ಯಾರ.
ಹೌದೌದ್ರಿಪ್ಪ ಹೇಳ್ಯಾರ.
ಹೌದಿಲ್ಲ?
ಹೌದು.
ಅದಕ್ಕೆ ಗೌಡ್ರ ಬವಳಕ್ಕನ್ ಮಾಡ್ಕೊಂಡಿರಿ, ಬೇಕಾಗಿ ಮಾಡ್ಕೊಂಡಿರಿ, ಬೆಳತನ ನೆಳ್ಳುವಂತ ವ್ಯವಹಾರ ಐತಿ.
ಹಾ ಮಾಡ್ಕೊಂಡಾರ, ಹಾ ಹೌದು.
ಈಗ ಬಿರಿ ಆಗ್ಯದ, ಬಿರಿ ಆದ್ರೂ ಯಾರು ಕೇಳುದಿಲ್ಲ.
ಹೌದ್ ಹೌದ್ರಿಪ್ಪ. ಇಲ್ಲ.
ಅರ್ಧಕ್ಕೆ ಬಂದದ, ಬಸ್ ಸ್ಟ್ಯಾಂಡ್ಗೆ ಟಾಂಗ ಮುಟ್ಲಕ್ ಬಂದದ.
ಹಾ ಸನೇಕ ಬಂದದ,
ಇನ್ನೇನು ನೀವು ಕದ್ದಿ ಕಡಿದ್ರು ಕೆಲಸ ಆಗುದಿಲ್ಲ.
ಆಗುದಲ್ಲ,
ಎಲ್ಲಿ ಹೋದ್ರೂ ಮಾಯಾ ಪ್ರಪಂಚ ಬೆನ್ನು ಬಿಡುದಿಲ್ಲ.
ಒಟ್ಟ ಬೇನ ಬಡುದಿಲ್ಲ.
ಹೌದಿಲ್ಲ?
ಹೌದು.
ಅದಕ್ಕೆ ಮಾಯಾ ಪ್ರಪಂಚ ಎಂಬುದು ಬಹಳ ತಮ್ಮ.
ಹಾ
ಎಂತೆಂತವ್ರ ಮುಸ್ಕಿ ಹಾಕ್ಯದ ನೀವೇ ಗಿಡ ತಪ್ಪಲ.
ಹೌದು
ಹೌದಾ?
ಹೌದ್.
ಅದಕ್ಕಿರ್ಲಿ, ಬಹಳೇನು ಮಾತಾಡ್ಲಾರ್ದೆ ಅದಕ್ಕೆ ವಿಷಯದ ಕಡೆ ಗಮನ ಕೊಡೋಣ ತಮ್ಮ.
ಹಾ ಹಾ ಬರ್ರಿ ವಿಷಯ ಈ ಕಡೆ.
ಹೌದಿಲ್ಲ?
ಹೌದ್.
ಅದಕ್ಕೆ ವಿಷಯ ಸರಜೋಡಿ ಸಂಘದವರು ಆ ಕಮಿಟಿ ಕಡೆ ಟಾಳಿ ಹೊಡ್ಕೊಂಡು, ಆ ಕಮಿಟಿ ಆಜ್ಞೆ ಪಡ್ಕೊಂಡು ಆ ಎರಡು ವಿಷಯಗಳನ್ನ ಕೇಳ್ಯಾರ.
ಹಾ ಹೊಡ್ಕೊಂಡು ಹೊಡ್ಕೊಂಡು ಕೇಳ್ಯಾರಿಪ್ಪ.
ಏನು ಕೇಳ್ಯಾರಪ್ಪ ಅಂತ ಕೇಳಿದ್ರ,
ಏನೇನು ಕೇಳ್ಯಾರ ವಿಷಯ?
ಆ ಧರ್ಮಕ್ಕೆ ಧಕ್ಕೆ ಹತ್ತಿರಬಾರದು, ಕುಲಕ್ಕೆ ಕುಂದು ಬಂದಿರಬಾರದು, ಜಾಡಿಗೆ ಬಟ್ಟ ಹತ್ತಿರಬಾರದು, ಹಿಂಗ ವಿಷಯಗಳನ್ನ ಹೊತ್ತೊಂಡತನ ನಡೆಸೋನು ಅಂತ ಹೇಳಿ ನಮ್ಮ ಜಟ್ಟಪ್ಪ ಸರ್ ಅವರು ಹೇಳ್ಯಾರ.
ಹೌದಾ? ಹಾ ಹೌದು. ಯಾ ಹೇಳ್ಯಾರು, ಎರಡು ವಿಷಯ ಇಟ್ಟಾರ.
ಇಟ್ಟು ಅದಾರ.
ಹೌದು.
ಏನ್ ಇಟ್ಟಾರಪ್ಪ ಅಂತ ಕೇಳಿದ್ರ, ಏನ್ ಇಟ್ಟಾರಪ್ಪ ಅಂತ ಕೇಳಿದ್ರೆ, ಒಂದು ಹಾಲು ಶ್ರೇಷ್ಠ, ಏನು ನೀರು ಶ್ರೇಷ್ಠ, ಹಾಲ ಮತ್ತು ನೀರ ಅನ್ನುವಂತ ಎರಡು ವಿಷಯ ಇಟ್ಟಾರ.
ಏನೇನ್ ಇಟ್ಟಾರಿಪ್ಪ? ಹಾ ಏನೇನ್ ಇಟ್ಟಾರು? ಹಾ ಇಟ್ಟಾರ.
ಅದಕ್ಕೆ ಹಾಲು ಕನ್ನೊಳಿದ್ರೆ ಮಾಸ್ತರ್ ಹಿಡ್ಕೊಂಡಪ್ಪ ಅಂತಂದ್ರ ನೀರ್ ನಾವ್ ಹಿಡಿತೀವು, ನೀರನ್ನ ಅವ್ರು ಹಿಡ್ಕೊಂಡ್ರಪ್ಪ ಅಂತಂದ್ರ ಹಾಲು ಹಿಡಿದು ಬೆಳೆಸುವಂತ ತಾಕತ್ ನಮ್ಮದು ಅನ್ನುವಂತ ಭರವಸೆಯನ್ನು ಇಟ್ಟುಕೊಂಡು ಎರಡು ವಿಷಯವನ್ನು ಇಟ್ಟು ಹೋಗ್ಯಾರ.
ಹಾ ಹಾ ಹಾಲು ನಾವು ಹಿಡಿತೇವು ಮಾತ ಇಟ್ಕೊಂಡು ಹಾ ಇಟ್ಟಾರಿಪ್ಪ.
ಅದಕ್ಕೆ ತಮ್ಮ ಎರಡು ವಿಷಯ ಮಾತಾಡೋಕ್ಕಿಂತ ಮುಂಚಿತವಾಗಿ ನಮ್ಮ ತಾಯಿ ಬಳಗದವ್ರಿಗೆ ಒಂದು ಬುದ್ಧಿ ಮಾತು ಹೇಳ್ಬೇಕಾಗ್ಯದ.
ಹಾ ಹಾ ಏನಂತ ಹೇಳ್ತೀರಿ?
ಏನು ಬುದ್ಧಿ ಮಾತು ಹೇಳ್ಬೇಕು ತಾಯಿ ಬಳಗದವ್ರಿಗೆ ಕೇಳಿದ್ರ, ಇವರು ಮೊಟ್ಟ ಮೊದಲಿಗೆ ತಾಯಿ ತಂದೆ ಮನಿ ಒಳಗ, ತವ್ರ ಮನಿ ಒಳಗ ಹದಿನೆಂಟು ವರ್ಷ ಆಗುತ್ತನ ಉಂಡ ತಿಂದ ಚಂದದಿಂದ ಬೆಳೆದಿರಿ ಪುಣ್ಯಾತ್ಮರೇ.
ಏನ್ ಹೇಳ್ತೀರಿ? ಏನ್ ಮಾಡ್ಯಾರ? ಹಾ ಉಂಡ ತಿಂದ ಆಡಿ ಬೆಳೆದಾರ.
ಆಡಿ ತಾಯಿ ಮಲಿ ಹಾಲು ಕುಡಿದು, ತಾಯಿ ತೊಡಿ ಮೇಲೆ ಮಣ್ಕೊಂಡು, ತಾಯಿ ಜೋಗಳ ಹಾಡಿ ನಿಮಗೆ ಮುದ್ದಾಡಿಸಿ ಮಲಿ ಕುಡಿಸಿ ಇಟ್ಟು ದೊಡ್ಡವ್ರನ್ನ ಮಾಡಿ ಒಳ್ಳೆ ಮಣಿಯನ್ನ ತೆಗೆದು ಮನೆಗೆ ದಾರಿ ಎರೆದು ಕೊಟ್ಟಾರ,
ಹೌದು. ಹಾ ಹೌದ. ಹಾ ಲಗ್ನ ಮಾಡಿ ಕೊಟ್ಟಾರ.
ಲಗ್ನ ಮಾಡಿ ಕೊಟ್ಟಾರ.
ಹೌದು.
ಗಂಡನ ಮನೆಗೆ ಬಂದಿರಿ, ಗಂಡನ ಮನೆಗೆ ಬಂದ ಬಳಕ ತಮ್ಮ ಎರಡು ಗಂಡಸ ಮಕ್ಕಳನ್ನ ಹಡ್ದಿರಿ.
ಬಂದಾರ. ಹಾ ಹಡ್ದಾರ.
ಹೌದಾ?
ಹೌದು.
ನಮ್ಮ ಗೌರವ ಕೊಡ್ತಿ ಮೂರ್ ಹಡ್ದಾಳ ಬಿಡಿ, ಯಾನ್ ಮಾಡೋದೈತಿ.
ಹ್ಮ್ ಹಡ್ದಾರ.
ಮೂರು ಮಂದಿ ಗಂಡಸ ಮಗಳನ್ನ ಮಕ್ಕಳನ್ನ ಒಬ್ಬ ಹೆಣ್ಣು ಮಗಳನ್ನ ಹಡ್ದಾರ.
ಹಾ ಹೌದ್.
ಹಡದ್ರಿಪ್ಪ ಅಂತಂದ್ರ ಗಂಡನ ಮನೆಗೆ ಬಂದ ಬಳಕ ಆ ಮಕ್ಕಳ ಹಡಿದು ಸಸ್ತಾರ ಮನೆಗೆ ಬಂದ ಬಳಕ ನೀವು ಅತ್ತೆ ಆಗಿರಿ.
ಏನ್ ಮಾಡತ್ತೀರಿ? ಹಾ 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 ಆಗ್ಯಾರ, ಅತ್ತೆ ಆಗ್ಯಾರ.
ಅನಕತನ ಅತ್ತೆ ಆಗಿಲ್ಲ, ಹೌದಿಲ್ಲ?
ಸಸಿನ ಇದ್ರ. ಹೌದು.
ಸಸ್ತಾರಾಗೆ ಮನ್ಯಾಗ ಉಳಿದಿರಿ.
ಹೌದು.
ಆ ಮಕ್ಕಳಿಗೆ ಲಗ್ನ ಮಾಡಿದ ಕೊಟ್ಟ ಕೂಡಲೇನ ಸಸಿ ಮನೆಗೆ ಬಂದ ಕೂಡಲೇ ಅವ್ರ ಮ್ಯಾಲ ನೀವು ಅತ್ತಿಗಳೇ ಆಗಿರಿ.
ಹಾ ಆಗ ಅತ್ತೆ ಅಂದಾರ ಇವ್ರಿಗೆ.
ನಿಮಗೆ ವಿನಂತಿಯಿಂದ ಕೈ ಮುಗಿದ ಕೇಳ್ತೀನಿ ನಾನು, ಒಂದು ಊರಾಗಿನ ಹೆಣ್ಣು ತಗೊಂಡು ಮಗನಿಗೆ ಮಾಡ್ಕೊಂಡು ನನ್ನ ಮನೆಗೆ ಸಸಿನ ಹೇಳಿ ಏನು ಮಾಡ್ಕೊಂಡಿರಿಲ್ಲ, ಹೌದಿಲ್ಲ?
ಏನತ್ತ? ಹಾ ಹಾ ಮಾಡ್ಕೊಂಡಾರ. ಹೌದು.
ಆ ಬಂದಿರ್ತಕ್ಕ ಮನೆಗೆ ಬಂದಿರತಕ್ಕಂತ ಸಸಿಗೆ ಇದು ನನ್ನ ಸಸಿ ಅಲ್ಲ, ಒಡ ಹುಟ್ಟಿದ ಮಗಳ ಅಂತ ಹೇಳಿ ತಿಳ್ಕೊಂಡು ನೀವು ಸಸಿನ ನೋಡ್ಕೊತ ನಡೆದ್ರಪ್ಪ ಅಂತಂದ್ರ ಮನಿ ಎಂದೆಂದು ಒಡಕಾಗೋದಿಲ್ಲ.
ಹಾ ಮತ್ತೇನ? ಹಾ ಏನಾಕೈತಿ? ಹೌದು.
ಅತ್ತಿಗಳು ಎಲ್ಲಿ ಸಸಿ ಮನೆಗೆ ಬಂದಾಳ ಅಂತ ಹೇಳಿ ಗೂರಲ್ಲಕ್ ಹೋಗ್ಬೇಡ್ರಿ.
ಹಾ ಏನಾಕೈತಿ ಗುರ್ರ ಅಂದ್ರ?
ಗೂರಂದ್ರ ಅಂದ್ರ ಒಂದಿದ್ದ ಬಾಗಿಲು ಎರಡು ಅಕ್ಕಾವ್, ಒಂದಿದ್ದ ಒಲಿ ಮೂರ್ ಅಕ್ಕಾವ್, ಹೌದಿಲ್ಲ?
ಹೌದು. ಹಾ ಹೌದು.
ಈ ಮನೆಗೆ ಬಂದಿರತಕ್ಕಂತ ಸೊಸಿ ಇದು ಸೊಸಿ ಅಲ್ಲ, ನನ್ನ ಒಡ ಹುಟ್ಟಿದ ನನ್ನ ಮಗಳ ಅಂತ ಹೇಳಿ ನೀವು ಅತ್ತಿಗಳು ಯಾರು ತಿಳ್ಕೊತೀರಿ ನೋಡು, ಆ ಮನೆ ಎಂದೆಂದು ಕೆಡಕಾಗುದಿಲ್ಲ, ಒಡಕು ಆಗುದಿಲ್ಲ.
ಹಾ ಹಾ ಹೌದ್. ಹಾ ಹೌದೌದು.
ಮಗಳ ತಳಿ ನಡ್ಕೋಬೇಕು, ಹೌದಿಲ್ಲ?
ಹಾ ಹೌದ್.
ಏನು ಸಸ್ತಾರಿಗೆ ಒಂದು ಬುದ್ಧಿ ಮಾತು ಹೇಳ್ಬೇಕಾಗ್ಯದ.
ಹಾ ಅವ್ರಿಗೇನ್ ಹೇಳ್ತೀರಿ?
ಆ ಹುಟ್ಟಿದ ಮನೆಯನ್ನು ಬಿಟ್ಟು ಈ ಕೊಟ್ಟ ಮನೆಗೆ ಬಂದ ಕೂಡಲೇ ಮನೆ ಒಳಗ ಅತ್ತಿ ಮಾವ ಅಂತ ಹೇಳಿ ಇರ್ತಾರೆ, ಅದಾರಿಲ್ಲ?
ಹಾ ಏನ್ ಮಾಡತ್ತೀರಿ? ಹಾ ಅದಾರ. ಅದಾರ.
ನಮ್ಮ ಗೌಡಪ್ಪ ಗೌಡ್ರು ಮತ್ತೆ ನಮ್ಮ ಗೌರ ಗೌಡತಿ ಅದಾರ.
ಹಾ ಅದಾರ ಇಬ್ರು. ಹಾ
ಆ ಸಸಿ ಏನು ತಿಳ್ಕೊಬೇಕಪ್ಪ ಅಂತ ಕೇಳಿದ್ರ, ನನ್ನ ತವ್ರ ಮನೆ ಒಳಗ ನನ್ನ ತಾಯಿ ತಂದೆ ಅದಾರ, ಆ ತಾಯಿ ತಂದೆ ಸುಳ್ಳ, ಇವ್ರ ಅತ್ತಿ ಮಾವ ಅದಾರ ಅಂದ್ರು ಸಕನೆ ಇವರ ತಾಯಿ ತಂದೆ ಅಂತ ಹೇಳಿ ಸಸಿ ತಿಳ್ಕೊಬೇಕು.
ಏನ? ಅದಾರ. ಹಾ ಹಾ ಹೌದೌದು.
ಪುಣ್ಯಾತ್ಮರೇ, ಏನ್ ಮನೆಗೆ ಬಂದಿರತಕ್ಕಂತ ಸಸಿ ಆ ತವ್ರ ಮನೆಯಾಗಿದ್ದಿರ್ತಕ್ಕಂಥ ತಾಯಿ ತಂದೆ ಒಬ್ಬರ ಬಾಜು ಕೊಳಿಲಿ, ಈ ಗಂಡನ ಮನೆಗೆ ಬಂದ ಬಳಕ ಇವರೇ ನನಗೆ ಅತ್ತಿ ಮಾವ ಅಲ್ಲ, ಇವರೇ ನನ್ನ ಅತ್ತಿ ಮಾವ ಅಲ್ಲ, ಇವರು ನನ್ನ ಕಾಸು ಹಡದಿರ್ತಕ್ಕಂಥ ತಾಯಿ ತಂದೆ ಅಂತ ಹೇಳಿ ಯಾವ ಸಸಿ ನಡ್ಕೊಂಡು ಹೋಗ್ತಾಳ ನೋಡು, ಆ ಮನೆನೂ ಎಂದೆಂದೂ ಒಡಕಾಗೋದಿಲ್ಲ.
ಹಾ ಹಾ ಬಾ. ಹೌದ್. ಹಾ ಹಾ ಆಗೋದಿಲ್ರಿಪ್ಪ.
ಅತ್ತುಗಳು ಹೆಂಗೆ ತಿಳ್ಕೋಬೇಕು, ಮುಂದ ಮೇಲಾಗಿ ಸಸ್ತಾರು ಹೆಂಗೆ ತಿಳ್ಕೋಬೇಕು.
ಹಾ ಹಾ ಹೌದು.
ಮಲಿಯ ಗಿಡದೆ ಹಾ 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 ಇಲ್ಲಿ ಬಾಲ, ಇಲ್ಲಿ ಈ ಮಾಯಕ್ ಬಂದು ಬಾ, ಇಲ್ಲಿ ಬಾಯಲ್ಲಿ ಬಾಯಲ್ಲಿ ಈ ಮಾಯಕ್ ಕೊಡ್ತಾನೆ ಬಾ ಇಲ್ಲಿ ನಿನ್ನ ಮುಂದೆ. ಇಲ್ಲಿ ಬಾಯಲ್ಲಿ ಬಾಯಲ್ಲಿ ಬಾಯಲ್ಲಿ.
ಸಭಾ ಪಂಡಿತರಲ್ಲಿ ಸವಿನಯ ಪ್ರಾರ್ಥನೆ.
ಹಾ.
ಯಾವ ನಮ್ಮ ಆತ್ಮೀಯ ಮಾವನಾಗಿರ್ತಕ್ಕಂಥ ಗುಂಡುಮಾವ ಮೊಯ್ತೆ ಅವರು ಈ ಸದ್ಯ ಸಂಘ ಕುದರ ಹಸಿರುವಾಗಿ ಇಪ್ಪತ್ತೊಂದು ರೂಪಾಯಿ ಗುರುಗನಿಗೆ ಕೊಟ್ಟಿರ್ತಾರೆ.
ಹೌದ್. ಹಾ. ಹೌದು.
ಅವರಿಗೆ ಗುಡ್ಡದ ಮತ್ತೆ ಶ್ರೀ ಸಂಪದವನ್ನ ಕೊಟ್ಟ ಕಬ್ಬಳ್ಳಿ ತಿಳಿಬೇಡಿಕೊಂಡು ಹನುಮನ ಸ್ವೀಕಾರ ಮಾಡುತ್ತೇನೆ.
ಹೌದು.
ಸಭಾ ಪಂಡಿತರಲ್ಲಿ ಸವಿನಯ ಪ್ರಾರ್ಥನೆ.
ಹಾ.
ಯಾವ ನಮ್ಮ ಕನ್ನೊಳ್ಳಿ ಗ್ರಾಮದ ಹಿರಿಯರಾಗಿರ್ತಕ್ಕಂಥ ಅಮೋಘ ಸಿದ್ದೇಶ್ವರ ಪ್ರೇಮದ ಭಕ್ತರು.
ಹೌದು.
ಅದಕ್ಕೆ ದಯಮಾಡಿ ನಾ ಸಮದವ್ರಿಗೆ ಹೇಳ್ತೀನಿ.
ಏನಂತ?
ಏ ಡಾ ಏ ಡಾಯರ ಓ ಡಾಯರ, ಈ ಮಣಿ ನಿಂದು.
ಹಾ ಹೌದು.
ಸಭಾ ಹೊಲಸು ಮಾಡೋ ಅಂದ್ರ ಸಭಾ ಹೊಲಸು ಮಾಡ, ಸಭಾ ಹೊಲಸು ಮಾಡೋ ಅಂದ್ರ ಸಭಾ ಹೊಲಸು ಮಾಡು.
ಇಲ್ಲ ಹೇಳ್ದಾರಮ್ಮ, ಅದು ಬಿಡು ಬಿಡು, ತಲೆ ಕೆಡಿಸ್ಬೇಡ.
ಈಗೆಲ್ಲ ಕೂತು ಕೇಳಕತ್ತಾರ, ಅವ್ರಿಗೇನಾಗಿಲ್ಲ, ನಿನಗೆ ಚುರುಕನ ತಗೊಂಡತೇನು?
ಏಯ್ ದರಮ್ಮ ಬಿಡು,
ಒಟ್ಟ ಒಂದು ಕೊಡದ ಹಾಲಿನೊಳಗೆ ಒಂದ ಹಾಳು ಉಪ್ಪು ಹೋಗಿದ್ರ ಒಡಕಾಕತ್ತ.
ಅವನ ದರಮ್ಮ ಬಿಡ, ನಿಮ್ದು
ನಿನಗೆ ಬಿರುಸಾಗಿತ್ತಂದ್ರೆ ಹೋಗಿ ಜೋಪಲಾಯ್ ಆಗ,
ಏ ಬಿಡ ದರಮ್ಮ.
ಜೋಪಲಾಯ್ ಸುಮ್ ಹೋಗೋ ಟೈಮ್ ಆಗೈತಿ ಕರೆ, ನೀನು ಏನ್ರಿ ಮಾಡಿ ಹೋಗ್ಬೇಕತಿ.
ಏ ಏ ದರಪ್ಪ, ಹೂವಿನ ಮಾಲೆ ಹಾಕೊಂಡನ ತಳ ನಿನಗದ ಏನಾಕತಿ?
ಹಾ, ಹೂವಿನ ಮಾಲಿ ಅದ್ರದ್ದು ಏನಿದ?
ಒಟ್ಟ ಹಂಗ ಹೇಳ, ಹಾಕೊಂದನ ಹೇಳ, ಬೇಕಾತ್ ಹಾಕೊಂದನ ಹೇಳ, ನಿನಗೇನಾಕತಿ? ಏಯ್
ಏನ್ ಏನ್ ತಂದು ಹಾಕಿದ ಏನ್ ಅಡಸು?
ಏಯ್ ಬಿಡ.
ಹೋಗಿ ಸವಳಿಗೆ ತರೋಗ ನಾಕ
ಆ ಡ್ರೈವರ್ ಆಯ್
ಹೋಗಿತ್ತು. ಕೈಲಿಂದ ಖರ್ಚು ಮಾಡಕ್ಕಲ್ಲ ಹಡಸು.
ಆ ತನ್ನ ಕಾರಣ
ಆ ಯಾರ ಇದ್ರಾಗರ ತೆನಿ, ಯಾರ ಕಿಚನಾಗರ ತೆನೆ ಸುಟ್ಕೊಂಡು ಕಡಕಾಗಿ ಸೀಟ್ನಿ ತಿಂದು ಹೋಗಾಕಿ. ತರುವಾಗ ನಿನ್ನ ಕುಬೆ ಇತ್ತಂದ್ರ ಒಂದ್ ಐದು ಹಾರ ಹಾಕಿ ನಿನ್ನ ತಿಂಡಿದ್ರ ಎರಡ್ ನೂರು ರೂಪಾಯಿ ಹಾಕಿ ಆಯರಿ.
ಹೌದಾ ಬರ. ಹಾ
ಏ ಇನ್ನು ಮತ್ತೆ ಬೇರೆ.
ಏ ಅಣ್ಣಪ್ಪ ಬಿದ್ದೈತೆ ಟೋಪಿ.
ಅದಕ್ಕ ಯಾವ ನಮ್ಮ ಕನ್ನಡ ಗ್ರಾಮದ ಹಿರಿಯರಾಗಿರ್ತಕ್ಕಂಥ ಅಮೋಘ ಸಿದ್ದೇಶ್ವರ ಪ್ರೇಮದ ಭಕ್ತರಾಗಿರ್ತಕ್ಕಂಥವ್ರು ಯಾವ ಆ ನಾರಾಯಣ ಮಾವ, ಶಿವಾಜಿ ಮಾವ ನಿಂಬಳಕರ ಸಾಕಿನ ಕನ್ನೋಳ ಗ್ರಾಮದ ಪುಣ್ಯಾತ್ಮರು ಈ ಕನ್ನೋಳ ಗ್ರಾಮ ಸಂಘಕ್ಕೆ ಹೋಗಿ ಮುಟ್ಟದಲ್ಲಿ ತಿಳ್ಕೊಂಡು ಆ ಒಂದು ನೂರ ಒಂದು ರೂಪಾಯಿ ಗುರುಗನಿಗನ ಕೊಟ್ಟಿರ್ತಾರೆ.
ಹಾ. ಯಾರಿಪ್ಪ? ಹೌದ್. ಹೌದು. ಹಾ. ಹೌದೌದ್.
ಅವರಿಗೆ ಗುರು ಸೋಮೇಶ್ವರ ತಂದಿನದ ಮೋಕ್ಷದ ಭೈರವ ದಳಸಿದ್ದ ಪಾಂಡುರಂಗ ಮುತ್ಯ ಶ್ರೀ ಸಂಪದವನ್ನ ಕೂಡಲೇ ತಿಳಿದಾಡಿಕೊಂಡು ಹನುಮನ ಸ್ವೀಕಾರ ಮಾಡುತ್ತೇನೆ.
ಹೌದೌದ್.
ಅದರಂತೆ ಯಾವ ನಮ್ಮ ವಸಂತ ಮಾವ ವಿಠಲ್ ಮುತ್ಯ ಮೊಯ್ತೆ ಸಾಕಿನ ಕನ್ನೋಳ ಗ್ರಾಮದ ಹಿರಿಯರು ಐವತ್ತೊಂದು ರೂಪಾಯಿ ಗುರುಕನಿಗನ ಕೊಟ್ಟಿರ್ತಾರೆ.
ಹಾ. ಹೌದ್.
ಅವರಿಗೆ ಗುಡ್ಡದ ಮುತ್ಯ ಶ್ರೀ ಸಂಪದವನ್ನ ಕೂಡಲೇ ತಿಳಿದಾಡಿಕೊಂಡು ಹನುಮನ ಸ್ವೀಕಾರ ಮಾಡುತ್ತೇನೆ.
ಹೌದೌದ್.
ಅದರಂತೆ ನಮ್ಮ ಸುಭಾಷರಣ್ಣ ಅಂದ್ರಕರ್ ಸಾಕಿನ ಸವಳಗಿ ಗ್ರಾಮದ ಹಿರಿಯರು ಈ ಸಂಘ ಕುದುರಾಶ್ರವಾಗಿ ಇಪ್ಪತ್ತೈದು ರೂಪಾಯಿ ಗುರುಕನಿಗನ ಕೊಟ್ಟಿರ್ತಾರೆ.
ಹಾ. ಹೌದ್.
ಅವರಿಗೆ ಯಾವ ತಾಯಿ ಲಕ್ಷ್ಮೀದೇವಿ ಶ್ರೀ ಸಂಪದವನ್ನ ಕೂಡಲೇ ತಿಳಿದಾಡಿಕೊಂಡು ಹಣವನ್ನ ಸ್ವೀಕಾರ ಮಾಡುತ್ತೇನೆ.
ಹೌದೌದ್.
ಅದರಂತೆ ನಮ್ಮ ಹಿರಿಯರಾಗಿರ್ತಕ್ಕಂಥ ಸದವಣ್ಣ ಅಲಗೂಡ ಸಾಕಿನಕ ಸವಳಿಗೆ ಕನ್ನೊಳ್ಳಿ ಗ್ರಾಮದ ಹಿರಿಯರಾಗಿರ್ತಕ್ಕಂಥವರು ಈ ಸಂಘಕ್ಕೆ ಉದರ ಆಶೀರ್ವಾಗಿ ಇಪ್ಪತ್ತೈದು ರೂಪಾಯಿ ಗುರುಗಾರಿಕೆ ಕೊಟ್ಟಿರ್ತಾರೆ.
ಹಾ. ಹೌದ್. ಹೌದ್.
ಅವರಿಗೆ ಗುಡ್ಡದ ಮತ್ತೆ ಶ್ರೀ ಸಂಪದವನ್ನು ಕೊಳ್ಳೆ ತೆಗೆದುಕೊಂಡು ಹಣವನ್ನು ಸ್ವೀಕಾರ ಮಾಡುತ್ತೇನೆ.
ಹೌದಾ? ಹಾ ಹಾ.
ಅದರಂತೆ ನಮ್ಮ ಸದುಮವ ಮೊಯ್ತೆ ಸಾಕಿ.